ಆತ್ಮೀಯರೇ, ನಿಮಗೆಲ್ಲ ತಾನ್ಸೇನ್ ಅಂದರೆ ಗೊತ್ತಿರಬೇಕು. ತಾನ್ಸೇನ್ ಮೊಘಲ್ ದೊರೆ ಅಕ್ಬರನ ಆಸ್ಥಾನದಲ್ಲಿದ್ದಂತಹ ಒಬ್ಬ ಮಹಾ ಸಂಗೀತಗಾರ. ಅವನು ಆಡ್ತಾ ಇದ್ರೆ ಕೆಲವು ಪವಾಡಗಳು ನಡೀತಾ ಇತ್ತು ಅಂತ ನಮ್ಮ ಜನಪದರು ಹೇಳ್ತಾರೆ. ಅವನು ತಾನ್ಪುರನ ನುಡಿಸ್ಕೊಂಡು ಕೆಲವು ರಾಗಗಳನ್ನು ಆಡ್ತಾ ಇದ್ದರೆ ಕೇಳ್ತಿದ್ದವ್ರಿಗೆ ಬೆಳಗಿನ ಹೊತ್ತು ಸಂಜೆಯ ಅನುಭವ ಆಗ್ತಿತ್ತಂತೆ, ಸಂಜೆಯ ಹೊತ್ತು ಬೆಳಗಿನ ಅನುಭವ ಆಗ್ತಿತ್ತಂತೆ. ಹಾಗೇನೇ ಅವನು ಮೇಘಮಲ್ಲಾರ ರಾಗದಲ್ಲಿ ಆಡ್ತಾ ಇದ್ದರೆ ಮಳೆ ಬರ್ತಿತ್ತಂತೆ. ಹಾಗೇನೇ ದೀಪಕ ರಾಗದಲ್ಲಿ ಆಡೋದಕ್ಕೆ ಪ್ರಾರಂಭ ಮಾಡಿದ್ರೆ ಎಣ್ಣೆ ದೀಪಗಳೆಲ್ಲನೂ ಹತ್ಕೊಳ್ತಿದ್ವಂತೆ. ಹೀಗೆ ಜನಪದರುಗಳು ಅವನ ಬಗ್ಗೆ ಹಲವಾರು ಕಥೆಗಳನ್ನು ಹೇಳ್ತಾರೆ. ತಾನ್ಸೇನನ ಸಂಗೀತವನ್ನು ಮೆಚ್ಚಿ ದೊರೆ ಅಕ್ಬರ್ ತನ್ನ ಆಸ್ಥಾನದಲ್ಲಿದ್ದಂತಹ 9 ರತ್ನಗಳ ಪೈಕಿ ತಾನ್ಸೇನ ಕೂಡ ಒಬ್ಬ ಅಂತ ಎಲ್ಲರಿಗೂ ಕೂಡ ಹೇಳಿದ್ದಲ್ದಲೇ ಅವನಿಗೆ ಅನೇಕ ಬಾರಿ ಸನ್ಮಾನಗಳನ್ನು ಕೂಡ ಮಾಡಿದ್ದಂತೆ. ಒಂದು ದಿವಸ ಅಕ್ಬರ್ ತಾನ್ಸೇನನ್ನ ಕೇಳಿದಂತೆ, ತಾನ್ಸೇನ, ನಿನ್ನ ಗುರುಗಳು ಯಾರು? ಅದಕ್ಕೆ ತಾನ್ಸೇನ ಹೇಳಿದಂತೆ, ಹುಜೂರ್, ನನ್ನ ಗುರುಗಳು ಸ್ವಾಮಿ ಹರಿದಾಸರು. ಅವ್ರ ಹತ್ರ ನಾನು 11 ವರ್ಷ ಸಂಗೀತ ಕಲಿತೆ. ಅವರು ಈಗ ವೃಂದಾವನದಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂದಂತೆ. ಹಾಗಿದ್ರೆ ಅವ್ರನ್ನ ಇಲ್ಲಿಗೆ ಒಂದು ಸರ್ತಿ ಕರ್ಕೊಂಡು ಬಾ, ನಾನು ಅವ್ರನ್ನ ನೋಡಬೇಕು ಮತ್ತು ಅವ್ರು ಆಡೋದನ್ನು ನಾನು ಕೇಳಬೇಕು ಅಂತ ಅಕ್ಬರ್ ಅಂದ. ಅದಕ್ಕೆ ತಾನ್ಸೇನ್ ಹೇಳ್ತಾನೆ, ಹುಜೂರ್, ಅವರು ಎಲ್ಲಿಗೂ ಬರೋದಿಲ್ಲ, ಅವರೊಬ್ಬ ಮಹಾಸಾಧು. ಅವ್ರಿಗೆ ಒಬ್ಬ ಭಿಕ್ಷುಕ ಮತ್ತು ಒಬ್ಬ ರಾಜ ಇಬ್ಬರು ಕೂಡ ಒಂದೇನೇ. ನೀವು ಅವರನ್ನು ಭೇಟಿ ಆಗಬೇಕು ಅಂತ ಅಂದ್ಕೊಂಡಿದ್ರೆ ನೀವು ವೃಂದಾವನಕ್ಕೆ ಹೋಗ್ಬಿಟ್ಟು ಭೇಟಿ ಆಗಬೇಕು ಅಂತ ಅಂದಂತ. ಅಕ್ಬರ್ಗೆ ಆ ಮಹಾಸನ್ಯಾಸಿನ ನೋಡಬೇಕು ಅಂತ ಆಸೆ ಆಯಿತು. ತನ್ನ ಪರಿವಾರ ಮತ್ತು ತಾನ್ಸೇನನ್ನ ಕರ್ಕೊಂಡು ಅವನು ವೃಂದಾವನಕ್ಕೆ ಹರಿದಾಸರನ್ನ ನೋಡೋದಕ್ಕೆ ಅಂತ ಬಂದ. ಹರಿದಾಸರನ್ನ ದರ್ಶನ ಮಾಡಿದ್ಮೇಲೆ ಅವರಿಂದ ಒಂದು ಹಾಡು ಹಾಡಿಸ್ಬೇಕು, ಅದನ್ನು ಕೇಳಬೇಕಲ್ಲ, ಹೇಗೆ ಅವ್ರನ್ನ ನೇರವಾಗಿ ಹರಿದಾಸರನ್ನ ಒಂದು ಹಾಡು ನಮಗೋಸ್ಕರ ಹಾಡಿ ಅಂತ ಕೇಳೋದು? ಇದೊಂಥರ ಧರ್ಮ ಸಂಕಟ ಆಯಿತು ಅವ್ರಿಗೆ. ಅದಕ್ಕೆ ತಾನ್ಸೇನು ಒಂದು ಉಪಾಯ ಮಾಡ್ದ. ತನ್ನ ಜೊತೆಯಲ್ಲಿ ತಂದಿದ್ದಂತಹ ತಾನ್ಪುರ್ ವಾದ್ಯವನ್ನು ತಾನ್ಸೇನ್ ತೆಗೆದುಕೊಂಡು, ಗುರುಗಳೇ, ತಮ್ಮ ಮುಂದೆ ನಾನೊಂದು ಹಾಡು ಹೇಳ್ತೀನಿ ಅಂತ ಹೇಳ್ಬಿಟ್ಟಿದ್ದೇನೆ, ಹಾಡೋದಕ್ಕೆ ಪ್ರಾರಂಭ ಮಾಡ್ದ. ಬೇಕಂತಲೇ ಅವನು ಹಲವಾರು ಕಡೆ ತಪ್ಪಾಗಿ ಆಡ್ತಾ ಇದ್ದ. ಸ್ವಾಮಿ ಹರಿದಾಸರಿಗೆ ತಮ್ಮ ಶಿಷ್ಯ ತಾನ್ಸೇನ ತಪ್ಪಾಗಿ ಆಡ್ತಿರೋದು ಇಡಿಸ್ಲಿಲ್ಲ. ಅವಾಗ ಅವನು ತಾನ್ಸೇನ, ನೀನು ಆಡೋದನ್ನು ನಿಲ್ಲಿಸು, ನಾನು ಅದೇ ಹಾಡನ್ನ ಆಡ್ತೀನಿ, ಅದನ್ನು ನೀನು ಗಮನಿಸು ಅಂತ ಹೇಳ್ಬಿಟ್ಟಿದ್ದಾನೆ. ಅವರು ತಾನ್ಪುರ ತೆಗೆದುಕೊಂಡು ಆಡೋದಕ್ಕೆ ಪ್ರಾರಂಭಿಸಿದ್ರು.
ಸ್ವಾಮಿ ಹರಿದಾಸರು ಆಡ್ತಾ ಇದ್ರೆ ಅಕ್ಬರ್ನ ಅವ್ರನ್ನೇ ನೋಡ್ತಾ ಇದ್ದ. ಅವ್ರ ಹಾಡು ಹೇಳೋದನ್ನ ಕೇಳ್ತಾ ಕೇಳ್ತಾ ಹಾಗೇನೇ ಮೈ ಮರೆತ್ಬಿಟ್ಟ. ಅವನಿಗೆ ಅವರ ಸಂಗೀತದಿಂದ ತಾನು ಇನ್ಯಾವುದೋ ಲೋಕದಲ್ಲಿ ಇದೀನೇನೋ ಅಂತ ಅನಿಸೋದಕ್ಕೆ ಪ್ರಾರಂಭ ಆಯಿತು. ಅವನು ಹಿಂದೆ ಈ ರೀತಿಯ ಸಂಗೀತವನ್ನು ಯಾವತ್ತೂ ಕೂಡ ಕೇಳೇ ಇರಲಿಲ್ಲ. ಸ್ವಾಮಿಗಳು ಆಡೋದನ್ನ ಎಲ್ಲ ಕೇಳಿದಾದ್ಮೇಲೆ ಎಲ್ಲರೂ ಕೂಡ ಸ್ವಾಮಿ ಹರಿದಾಸರಿಗೆ ನಮಸ್ಕಾರ ಮಾಡಿಬಿಟ್ಟು ತಮ್ಮ ರಾಜಧಾನಿ ಕಡೆಗೆ ಹೊರಟರು. ಮಾರನೇ ದಿವಸ ಆಸ್ಥಾನದಲ್ಲಿ ಅಕ್ಬರ್ ತಾನ್ಸೇನನ್ಗೆ ಕೇಳಿದಂತೆ, ತಾನ್ಸೇನ್, ನಿಮ್ಮ ಗುರುಗಳು ತುಂಬ ಅದ್ಭುತವಾಗಿ ಆಡ್ತಾರಪ್ಪ, ನೀನ್ಯಾಕೆ ಅವರಾಗೆ ಆಡೋದಿಲ್ಲ ಅಂದಂತೆ. ಹಿಂದೆ ಇದೇ ಅಕ್ಬರ್ನ ತಾನ್ಸೇನ ಹಾಡುಗಾರಿಕೆಯನ್ನು ಮೆಚ್ಚಿಬಿಟ್ಟು ನಿನ್ನಂತಹ ಗಾಯಕ ಈ ಪ್ರಪಂಚದಲ್ಲೇ ಇಲ್ಲ ಅಂತ ಅವನ ಹೊಗಳ್ಬಿಟ್ಟು ಆ ಸ್ಥಾನದಲ್ಲಿ ಅವನಿಗೆ ಅನೇಕ ಸಾರಿ ಸನ್ಮಾನ ಮಾಡಿದ್ದ. ಅಂಥವನು ಈ ದಿವಸ ನೀನು ನಿನ್ನ ಗುರುವಿಗಿಂತ ಚೆನ್ನಾಗಿ ಆಡೋದಿಲ್ಲ ಅಂತ ಹೇಳ್ತಾ ಇದ್ದಾನೆ. ಮಹಾರಾಜನ ಪ್ರಶ್ನೆಗೆ ತಾನ್ಸೇನ್ ಅದ್ಭುತವಾದಂತಹ ಉತ್ತರವನ್ನು ಕೊಟ್ಟ. ಹುಜೂರ್, ನಾನು ನಿಮ್ಮ ಆಸ್ಥಾನದಲ್ಲಿ ಆಡುವಾಗ ಇಡೀ ಹಿಂದೂಸ್ಥಾನಕ್ಕೆ ಒಡೆಯರಾದಂತಹ ತಮ್ಮನ್ನು ಸಂತೋಷ ಪಡಿಸೋಕ್ಕೋಸ್ಕರ ಮತ್ತು ತಮ್ಮನ್ನು ಮೆಚ್ಚೋಕ್ಕೋಸ್ಕರ ನಾನು ಆಡ್ತೀನಿ. ಅದೇ ನನ್ನ ಗುರುಗಳಿದಾರಲ್ಲ, ಅವರು ಇಡೀ ವಿಶ್ವಕ್ಕೇನೆ ಒಡೆಯನಾದಂತಹ ಭಗವಂತನನ್ನು ಸಂತೋಷಪಡಿಸ್ಲಿಕ್ಕೋಸ್ಕರ ಆಡ್ತಾರೆ. ಆದ್ದರಿಂದ ನಾನು ನನ್ನ ಗುರುಗಳ ರೀತಿಯಲ್ಲಿ ಆಡೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ ಅಂತ ಅಂದಂತೆ ತಾನ್ಸೇನ್. ಎಂತಹ ಅದ್ಭುತವಾದಂತಹ ಉತ್ತರ ಅಲ್ವಾ ತಾನ್ಸೇನ್ ಕೊಟ್ಟಿದ್ದು. ತಾನ್ಸೇನರ ಗುರುಗಳಾದಂತಹ ಸ್ವಾಮಿ ಹರಿದಾಸರಿಗೆ ಅವರ ಕಾಯಕದಲ್ಲಿ ಪ್ರೀತಿ ಇತ್ತು, ಸಮರ್ಪಣೆ ಇತ್ತು, ಯಾವುದೇ ಫಲಾಪೇಕ್ಷೆ ಇರಲಿಲ್ಲ, ಹಾಗೆಯೇ ಯಾವುದೇ ಲೇವಾದೇವಿನೂ ಕೂಡ ಇರಲಿಲ್ಲ. ಹಾಗಾಗಿ ಅವರ ಸಂಗೀತ ಉತ್ಕೃಷ್ಟವಾಗಿತ್ತು, ದೈವಿಕವಾಗಿತ್ತು ಮತ್ತು ಅದ್ಭುತವಾಗಿತ್ತು. ಅದರಿಂದ ಅವರಿಗೆ ಆತ್ಮಾನಂದ ಸಿಗ್ತಿತ್ತು. ಹಿಂದೆ ನಮ್ಮಲ್ಲಿದ್ದಂತಹ ಕನಕದಾಸರು, ಪುರಂದರದಾಸರು, ರಾಮದಾಸರು, ಕಬೀರದಾಸರು, ಮೀರಾಬಾಯಿ ಇವರೆಲ್ಲರಲ್ಲಿ ಇದ್ದಂತಹ ಭಕ್ತಿ ಇದೆಯಲ್ಲ, ಅದು ಕೂಡ ಅವರು ದೇವರಿಗೆ ತೋರಿಸ್ತಿದ್ದಂತಹ ಪ್ರೀತಿ ಮತ್ತು ಸಮರ್ಪಣೆಗಳು. ಹಾಗಾಗಿಯೇ ಅವರ ಕೀರ್ತನೆಗಳು, ಭಜನೆಗಳು, ಸಾಹಿತ್ಯ ಇವೆಲ್ಲನೂ ಕೂಡ ಇಂದಿಗೂ ಕೂಡ ಅದ್ಭುತವಾಗಿವೆ ಮತ್ತು ಉತ್ಕೃಷ್ಟವಾಗಿವೆ. ಎಲ್ಲಿ ಪ್ರೀತಿ ಇರ್ತದೋ, ಎಲ್ಲಿ ಸಮರ್ಪಣೆ ಇರ್ತದೋ ಅಲ್ಲಿ ನಡೆಯುವಂತಹ ಕೆಲಸಗಳೆಲ್ಲವೂ ಕೂಡ ಉತ್ತಮವಾಗಿಯೇ ಇರ್ತವೆ. ಆತ್ಮೀಯರೇ, ನಾನು ನೋಡಿದ ಹಾಗೆ ಬೆಂಗಳೂರಿನಲ್ಲಿ ನ್ಯಾಷನಲ್ ಕಾಲೇಜು ಅಂತ ಇದೆಯಲ್ಲ, ಆ ಸಂಸ್ಥೆಯ ಅಧ್ಯಕ್ಷರಾಗಿ ಹಿಂದೆ ಡಾಕ್ಟರ್ ನರಸಿಂಹಯ್ಯ ಅನ್ನುವರು ಇದ್ದರು. ಅವರು ತಮ್ಮ ಜೀವನವನ್ನೇ ತಾವು ಕೆಲಸ ಮಾಡ್ತಿದ್ದಂತಹ ಸಂಸ್ಥೆಗೆ ಅರ್ಪಿಸ್ಕೊಂಡ್ಬಿಟ್ಟಿದ್ರು.
ಅವರು ತೋರಿಸ್ತಿದ್ದಂತಹ ಪ್ರೀತಿ, ಕಾಳಜಿ, ಆಸಕ್ತಿಗಳಿಂದಾಗಿ ಅವರ ಸಂಸ್ಥೆಯ ಎಲ್ಲ ಶಾಲಾ ಕಾಲೇಜುಗಳು ಕೂಡ ಪ್ರಸಿದ್ಧಿಯಾದವು. ಮತ್ತು ನರಸಿಂಹನವರು ಕೂಡ ಒಬ್ಬ ಅದ್ಭುತ ವ್ಯಕ್ತಿಯಾದರು. ಅಂಥವರಿಂದ ಆಯ್ಕೆಯಾಗಿ ಅವರ ಒಂದು ಕಾಲೇಜಿನಲ್ಲಿ ನಾನು ಕೆಲಸ ಮಾಡಿದೆ. ಅದು ನನ್ನ ಪೂರ್ವಾರ್ಜಿತ ಪುಣ್ಯ. ಆತ್ಮೀಯರೇ, ನಾವು ಕೂಡ ನಮ್ಮ ಕೆಲಸಗಳನ್ನು, ಕರ್ತವ್ಯಗಳನ್ನು ಮಾಡುವಾಗ ಪ್ರೀತಿಯಿಂದ ಮಾಡಬೇಕು. ನಾವು ನಮ್ಮನ್ನು ಅರ್ಪಿಸಿಕೊಂಡು ನಮ್ಮ ಕೆಲಸ ದೇವರ ಸೇವೆ ಅಂತ ಮಾಡಬೇಕು. ಅದರಿಂದ ಖಂಡಿತ ನಮಗೆ ಆನಂದ ಸಿಗುತ್ತೆ. ಆ ಆನಂದ ಆತ್ಮಕ್ಕೆ ಆಗುವಂಥದ್ದು. ಇಂತಹ ಆನಂದ ಯಾವುದೇ ವಸ್ತುವಿನಿಂದ ಸಿಗುವಂಥದ್ದಲ್ಲ. ಇಂತಹ ಆನಂದದ ಅನ್ವೇಷಣೆಯೇ ನಮ್ಮ ಜೀವನದ ಗುರಿಯಾಗಬೇಕು. ನಮಸ್ತೆ.